ವಿಜಯಪುರ ಜಿಲ್ಲಾ ಆಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಜಯಪುರ ಇವರ ಸಹಯೋಗದಲ್ಲಿ ವಿಜಯಪುರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಬೃಹತ್ ಕೈಗಾರಿಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿ ಶಿಲ್ಪಕಲೆಯಲ್ಲಿ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾದ ಮಹಾಲ ಐನಾಪುರ ಗ್ರಾಮದ ಯುವಕ ಪರಶುರಾಮ್ ಇಂಚಗೇರಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು.
ಮಾಡ್ತಾ ಸಾಧಕರು ಶ್ರೀ ಅಶೋಕ್ ಭೀಮಣ್ಣ ಬಿರಾದಾರ್, ಚಡಚಣ, ಕರ್ನಾಟಕ ಕ್ಷೇತ್ರ.
ಈ ಸಂದರ್ಭದಲ್ಲಿ ಜಿಲ್ಲಾ ಅಧಿಕಾರಿಗಳಾದ ಡಾಕ್ಟರ್ ಕೆ ಆನಂದ್, ಜಿಲ್ಲಾ ಎಸ್ ಪಿ ಅವರಾದ ಲಕ್ಷ್ಮಣ್ ನಿಂಬರ್ಗಿ ಸೇರಿದಂತೆ ಗಣ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಶ್ರೀ ಪರಶುರಾಮ ನರಸಪ್ಪ ಇಂಚಗೇರಿ, ಐನಾಪುರ, ವಿಜಯಪುರ ಶಿಲ್ಪಕಲೆಯ ಕ್ಷೇತ್ರದಲ್ಲಿ ಸಾಧನೆ. ಶ್ರೀ
ವರದಿ Samaya TV K news, Vijayapura.
Siddapura K ತೋಟ ಚಿತ್ರಕಲೆಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಜಾನಪದ ಕ್ಷೇತ್ರ ದೇವರ ಹಿಪ್ಪರಗಿ ತಾಲೂಕಿನ ಪಡಗನೂರದ ಶ್ರೀ ಬಸವಣ್ಣ ನೀಲಕಂಠಪ್ಪ ಕರವಂಟನಾಳ್ ಅವರು. ಹಾಗೆಯೇ ಶ್ರೀ ಧರ್ಮ ಧನ್ಸಿಂಗ್ ರಾಠೋಡ್, ಅಲ್ಲಾಪುರ, ವಿಜಯಪುರ ಜಾನಪದ ಕ್ಷೇತ್ರ. ಶ್ರೀಮತಿ ಇಮಾಂಬಿ ಇಮಾಮ್ ಸಾಬ್ ದೊಡಮನಿ, ಬೋರ್ಗಿ, ಸಿಂದಗಿ ತಾಲೂಕ್ ಜಾನಪದ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಇವರನ್ನ ಸಚಿವರು, ಜನಪ್ರತಿನಿಧಿಗಳು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಮುಂದಿನ ಸನ್ಮಾನದಲ್ಲಿ ಪಾಲ್ಗೊಳ್ಳಲಿಕ್ಕೆ ವೇದಮೂರ್ತಿ ಡಾಕ್ಟರ್ ವಿಶ್ವನಾಥ್ ಪರತಯ್ಯ ಮಠ್, ಇಟಗಿ, ನಿಡಗುಂದಿ ತಾಲೂಕ್ ಸಮಾಜ ಸೇವೆ. ಸಮಾಜ ಸೇವೆ ವಿಜಯಪುರ. ಶ್ರೀ ಸುರೇಶ್ ರಾಮಚಂದ್ರ, ಬಿಜಾಪುರ. ಶ್ರೀ ಸುರೇಶ್ ರಾಮಚಂದ್ರ, ಬಿಜಾಪುರ ಸಮಾಜ ಸೇವೆ. ಶ್ರೀ ಅನಿಲ್ ಕುಮಾರ್ ಭಾರತ್ ಥೋರತ್, ಇಂಚಗೇರಿ, ಚಡಚಣ ವಲಯ ಸಮಾಜ ಸೇವೆ. ಹಾಗೆಯೇ ಶ್ರೀ ಮೌನೇಶ್ ಗುರಪ್ಪ ಬಡಿಗೆ, ಸಾಯಿ ಪಾರ್ಕ್, ವಿಜಯಪುರ ಸಮಾಜ ಸೇವೆಯ ಸಾಧನೆ. ಶ್ರೀ ಯಮನಪ್ಪ ಹನುಮಂತರಾಯ್ ಬಳವಾಡ್, ಹಳ್ಳೂರ್, ತಾಲೂಕು ಮುದ್ದೇಬಿಹಾಳ್ ಸಂಕೀರ್ಣ ಕ್ಷೇತ್ರದಲ್ಲಿ ಸಾಧನೆ. ಶ್ರೀ ಬಾಬು ಲಚ್ಚು ರಾಠೋಡ್, ಬರಟಗಿ, ವಿಜಯಪುರ ಸಂಕೀರ್ಣ ಕ್ಷೇತ್ರ. ಮುಂದಿನ ಸನ್ಮಾನವನ್ನ ತಾವೆಲ್ಲ ಸ್ವೀಕರಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಇವತ್ತಿನ ಸಂಜೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮ ಆರು ಗಂಟೆ ಮೂವತ್ತು ನಿಮಿಷ.